ಕೊನೆಗೂ 3.9 UPDATE ಬಂದೇ ಬಿಡ್ತು. ಹಲೋ ಗುರು, ನಾನು ನಿಮ್ಮ ರೂಲರ್. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವೀಡಿಯೋದಲ್ಲಿ first game play guys, 3.9 update first game play ಆಡ್ತಾ ಇದ್ದೀನಿ. ನೋಡಿ ಹೇಗೆಲ್ಲ ಎಕ್ಸೈಟ್ಮೆಂಟ್ ಇರುತ್ತೆ. ನನಗೂ ಎಕ್ಸೈಟ್ಮೆಂಟ್ ಇತ್ತು ಫಸ್ಟ್ ಟೈಮ್ ಆಡುವಾಗ ಹೇಗೆಲ್ಲ ಇರುತ್ತೆ ಅಂತ. ಆದರೆ ನೋಡಿ ನೀವೇ ಎಂಜಾಯ್ ಮಾಡಿ
Help!
Guys. Literally ನೀವು ನಂಬ್ತಿರೋ ಬಿಡ್ತಿರೋ 50% ಅರೆನಾನ ನಾನೇ ಕ್ಲಿಯರ್ ಮಾಡ್ತೀನಿ, ನೀವೇ ನೋಡಿ.
Help! Watch out! Watch out! Help! Awesome. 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 Help! Awesome.
ಈ ಗೇಮ್ ಪ್ಲೇಲಿ ಮಾತು ಕಡಿಮೆ ಅಂದ್ರೂ ಕಿಲ್ ಮಾತ್ರ ಹೊಡಿತಾ ಹೋಗ್ತಾ ಇರ್ತೀನಿ. ಸದ್ಯಕ್ಕೆ ಇವ್ರ ಹತ್ರ ಇರೋ ಲೂಟೆಲ್ಲ ಮಾಡಿಕೊಂಡು ಸೀದಾ ನಾನು ಮೇಲ್ಗಡೆ ಹೋಗ್ತೀನಿ. ಮೇಲ್ಗಡೆ ಕಚ್ಚಾಡ್ಕೊಂಡು ಸಾಯ್ತಾ ಇರ್ತಾರೆ, ಅವ್ರ ಹತ್ರ ಡೈರೆಕ್ಟಾಗಿ ನಾನು ರಶ್ ಆಗ್ತೀನಿ.
Awesome. Awesome. Please recall me. Got it. Awesome.
Voice chat பண்ணு.
ಈ ಕ್ಯಾಂಪರ್ ಮುಂದೆ ಎಂಥ ದೊಡ್ಡ ಪ್ಲೇಯರ್ಸು ಇರಲ್ಲ ಗಾಯ್ಸ್. ನೋಡಿ ಹೇಗೆಲ್ಲ ಕ್ಯಾಂಪ್ ಮಾಡ್ಕೊಂಡು ಕೂತಿರ್ತಾನೆ ನನಗೆ ಹೊಡಿಬೇಕಂತ ಹೇಳಿ. ಹೇಳಬೇಕು ಅಂತ ಅಂದರೆ ಇವಾಗೊಂದು 1v4 clutch ಆಗುತ್ತೆ, ನೋಡಿ ಹೇಗಿರುತ್ತೆ ಅಂತ.
ಇಲ್ಲಿಗೆ 1v4 clutch ಕಂಪ್ಲೀಟಾಗಿ ಆಗುತ್ತೆ ಗಾಯ್ಸ್. ಇವ್ರನ್ನೆಲ್ಲ ಹೊಡ್ಕೊಂಡ ತಕ್ಷಣವೇ ಮುಂದೆ ಒಬ್ಬ ಟಪ್ ಟಪ್ ಅಂತ ಟ್ಯಾಪ್ ಮಾಡ್ತಾ ಇರ್ತಾನೆ ಫೈರ್ನ. ಅಲ್ಲಿಗೂ ಹೋಗಿ ನೋಡ್ತೀನಿ, ಅವನು ಬಿಡಲ್ಲ, ಅವನನ್ನು ಹೊಡ್ಕೊಳ್ತೀನಿ. ಮೇ ಬಿ ಬಾಟ್ ಅಂತ ಕಾಣಿಸುತ್ತೆ, ಸದ್ಯಕ್ಕೆ ಅವನನ್ನು ಕ್ಲಿಯರ್ ಮಾಡ್ಕೊಳ್ತೀನಿ. ಇಲ್ಲಿಗೆ ಕಂಪ್ಲೀಟಾಗಿ ನಾನು ಅರೆನಾನ ಫುಲ್ ಕ್ಲಿಯರ್ ಮಾಡಿರ್ತೀನಿ. ಅಂದರೆ ಗೂಡಿಸಿ ಗುಂಡಾಂತರ ಮಾಡಿರ್ತೀನಿ ಗಾಯ್ಸ್. ಅಂದರೆ ಒಬ್ಬರು ಅಂದರೆ ಒಬ್ಬರು ಎನಿಮಿ ಇರಲ್ಲ, ಫುಲ್ಲು ಎಲ್ಲರನ್ನೂ ನಾನೇ ಕ್ಲಿಯರ್ ಮಾಡಿರ್ತೀನಿ. ಸದ್ಯಕ್ಕಿಲ್ಲಿ ನನಗೆ ಕ್ರೇಟ್ಸ್ಗಳನ್ನ ಎಲ್ಲೂ ಓಪನ್ ಮಾಡಬೇಕಂತ ಗೊತ್ತಾಗಲ್ಲ. ಸದ್ಯಕ್ಕೆ ಇಲ್ಲಿ ಒಂದು ಕ್ರೇಟ್ ಇರುತ್ತೆ, ಇಲ್ಲಿ ಬಂದು ಈ ಕ್ರೇಟ್ನ ಓಪನ್ ಮಾಡಿಕೊಂಡು ಲೂಟ್ ಮಾಡ್ಕೊಂಡು ಸೀದಾ ನಾನು ಝೋನ್ ಒಳಗಡೆ ಹೋಗ್ತೀನಿ. ಆದರೆ ಏನಾಗುತ್ತೆ ಅಂದರೆ ದರಿದ್ರ ನನ್ನ ಮಗಂದು ಯಾರು ಕಂಡು ಬಿಡುತ್ತೆ ಏನೋ ಗೊತ್ತಿಲ್ಲ. 15 ಕಿಲ್ ಹೊಡೆದಿರ್ತೀನಿ, ಮೇ ಬಿ ಇನ್ನೂ ಜಾಸ್ತಿ ಹೊಡಿಬೋದಾಗಿತ್ತೇನೋ, ಆದರೆ ಹೊಡಿಯೋಕ್ಕಾಗಲ್ಲ ಗಾಯ್ಸ್. ಇಲ್ಲಿ ಸೀದಾ ನಾನು ಝೋನ್ ಒಳಗಡೆ ನಾನು ಬರ್ತೀನಿ. ಆದರೆ ಇಲ್ಲಿ ಏನು ಸೈಕ್ ಆಗುತ್ತೆ ಅಂದರೆ ನೀವೇ ನೋಡ್ರಿ ಯಾವ ಥರ ಫನ್ನಿ ಇರುತ್ತೆ ಅಂತಾರೆ ಗಾಯ್ಸ್. ನಾನು ವೆಯ್ಟ್ ಮಾಡ್ಬೋದಾಗಿತ್ತು, ಅವನ್ನ ಹೊಡಿಬೋದಾಗಿತ್ತು ಅಂದರೆ ವೆಯ್ಟ್ ಮಾಡ್ಬೋದಾಗಿತ್ತು. ಆದರೆ ಸುತ್ತಿ ಬಳಸ್ಕೊಂಡು ಸುತ್ತಿ ಬಳಸ್ಕೊಂಡು ಅವನ ಹತ್ರನೇ ಬಂದು ಒದೆ ತಿಂತೀನಿ ನೋಡಿ.
ಲಿಟ್ರಲಿ ಹೇಳ್ಬೇಕಂದ್ರೆ ಇಲ್ಲಿ ಯಾವ ಥರ ನಾನು ನಾಕ್ ಆದೆ ಅಂತಲೇ ಗೊತ್ತಿಲ್ಲ. ಮೇ ಬಿ ಎಷ್ಟು ಡ್ಯಾಮೇಜ್ ಇತ್ತೇನೋ ನನಗೂ ಗೊತ್ತಿಲ್ಲ. ಆದರೆ ಇವರು ನನ್ನ ರಿಕಾಲ್ ಮಾಡ್ಕೋಬೋದಾಗಿತ್ತು, ಆದರೆ ಮಾಡ್ಕೊಳ್ಳಲ್ಲ ಗಾಯ್ಸ್. ಸರಿ ಅಂತೇಳಿ ನಾನು ಡೈರೆಕ್ಟಾಗಿ ನಾನು ಸೆಕೆಂಡ್ ಮ್ಯಾಚ್ಗೆ ಹೋಗ್ತೀನಿ, ನಾನು ಟೈಮ್ ವೇಸ್ಟ್ ಮಾಡಿದೆ. ಇನ್ನು ಸೆಕೆಂಡ್ ಮ್ಯಾಚಲ್ಲಿ ಕೇಳಬೇಕಾ, ನಾನು ಶಿವ ತಾಂಡವನೇ ಸ್ಟಾರ್ಟ್ ಆಗುತ್ತೆ. ಬಂದ ತಕ್ಷಣವೇ ಮೆಷಿನ್ ಗನ್ ಸಿಗುತ್ತೆ, ಸಿಕ್ತವ್ರನ್ನೆಲ್ಲರನ್ನೂ ಹೊಡಿತೀನಿ. ಆದರೆ ಅವ್ನು ಯಾವಕ್ಕಾಗೋದು ಮಾತ್ರ ಒಬ್ಬನೇ. ಅವನ್ನ ಕ್ಲಿಯರ್ ಮಾಡ್ಕೊಳ್ತೀನಿ ಗಾಯ್ಸ್. ಸದ್ಯ ಕ್ಲಿಯರ್ ಮಾಡ್ಕೊಂಡು ಮುಂದೆ ಮುಂದೆ ನಾನು ರಶ್ ಆಗ್ತೀನಿ. ಪಾಪ ಗುರು, ಅವ್ನು ಡ್ಯಾಮೇಜ್ ಏನೋ ಕೊಟ್ಟಿರ್ತಾನೆ, ಅವ್ನು ಬರೋದು ನೋಡಿದ್ರೆ ನನ್ನ ಹೊಡೆದು ನಾಕ್ ಮಾಡಿ ಫಿನಿಶ್ ಎತ್ಕೊಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಸದ್ಯಕ್ಕೆ ಲೆಫ್ಟ್ ಸೈಡ್ಗೆ ಹೋಗ್ಬಿಡ್ತಾನೆ ಅವನು ಒಳಗಡೆ. ಇದೇ ಜಾಗದಲ್ಲಿ ನಮ್ಮ ಫ್ರೆಂಡ್ಸು ಇಲ್ಲ ನಮ್ಮ ಟೀಮ್ಮೇಟ್ಸ್ ಯಾರಾದರೂ ಆಗಿದ್ದಿದ್ರೆ ಶಿವ ಶಿವ ಅನ್ಸಿರೋರು. ಆದರೆ ರ್ಯಾಂಡಮ್ ಟೀಮ್ಮೇಟ್ಸ್ ಆಗಿರೋದಕ್ಕೆ ಫಿನಿಶ್ ಎತ್ಕೊಂಡು ನನ್ನ ಕಾಪಾಡ್ತಿದ್ದಾರೆ.
ಸೆಕೆಂಡ್ ಮ್ಯಾಚಲ್ಲಿ ನಾನು ಬೇಗನೆ ಸತ್ತೋಗ್ಬಿಡ್ತೀನಿ. ಆದರೆ ನಿಮಗೆ ಗೊತ್ತಲ್ಲ, ರಿವೆಂಜ್ ತಗೊಳ್ಳೋದ್ರಲ್ಲಿ ನನ್ನ ಪಂಟ. ಅಲ್ಲಿಗೆ ಸೇಮ್ ಅದೇ ಜಾಗಕ್ಕೆ ಇಳಿತೀನಿ. ಅಷ್ಟೊತ್ತಿಗೆ ರಿವೈವ್ ಎತ್ಕೊಂಡು ಓಡ್ತಾ ಇರ್ತಾನೆ, ಅವನೂ ಬಿಡೋಲ್ಲ. ಇವ್ರನ್ನೆಲ್ಲನೂ ಕ್ಲಿಯರ್ ಮಾಡಿಕೊಂಡು ಮುಂದೆ ಇನ್ನೂ ಒಂದು ಟೀಮ್ ಇರುತ್ತೆ ಗಾಯ್ಸ್, ಇನ್ನೂ ಒಂದು ಸ್ಕ್ವಾಡ್ ಇರುತ್ತೆ, ಅವ್ರನ್ನೂ ಹೊಡಿಯೋಕ್ಕಂತ ಹೋಗ್ಬಿಡ್ತೀನಿ. ಸೇಮು ಲಾಸ್ಟ್ ಮ್ಯಾಚಲ್ಲಿ ಹೇಗೆ ಗೂಡ್ಸ್ ಗುಂಡಾಂತರ ಮಾಡಿದ್ನೋ ಅದೇ ಥರ ಈ ಮ್ಯಾಚಲ್ಲೂ ಅರೆನಾ ಫುಲ್ ಕ್ಲಿಯರ್ ಮಾಡಿಕೊಂಡು 11 ಕಿಲ್ಸ್ ಹೊಡೆದಿರ್ತೀನಿ ಗಾಯ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ರಶ್ ಮಾಡ್ತಾನೆ ಇರ್ತೀನಿ, ಯಾಕಂದರೆ ಇದು ಲೀವಿಕ್ಕು ನಿಮಗೆ ಗೊತ್ತಲ್ವಾ, ಕಿಲ್ಸ್ ಮಾತ್ರ ಹೊಡಿಯೋಕ್ಕಾಗಲ್ಲ. ನಾನು ಎಷ್ಟು ಅನ್ಲಕ್ಕಿ ಅಂದರೆ ಗಾಯ್ಸ್, ಸೇಮು ಕಳೆದ ಮ್ಯಾಚಲ್ಲಿ ಹೇಗಾಗಿರುತ್ತೆ ಅದೇ ಥರ ಈ ಮ್ಯಾಚಲ್ಲಿ ಆಗಿರುತ್ತೆ.
Don't give up. Your teammates can still recall you.
ಆದರೆ ಸದ್ಯಕ್ಕಿಲ್ಲಿ ನನ್ನ ಟೀಮೇಟು ನನ್ನ ರಿಕಾಲ್ ಮಾಡ್ಕೋತಾನೆ. ಮಾಡ್ಕೊಂಡ ತಕ್ಷಣ ನಾನು ಅವ್ರ ಹತ್ರ ಇಳಿತೀನಿ, ಮತ್ತು ಅವ್ರಿಗೂ ಹೊಡಿತೀನಿ, ಫುಲ್ಲು ಅವ್ರನ್ನ ಕ್ಲಿಯರ್ ಮಾಡ್ತೀನಿ. ಅಂದರೆ ಏನಾಗುತ್ತೆ ಅಂದರೆ ಇಲ್ಲಿ ಬಂದು ರಿವೈವೇನೋ ಎತ್ಕೋತಾನೆ, ಆದರೆ ಒಂದೇ ಒಂದು ಕೂಳೆ ಏನಂತಂದರೆ ನನ್ನ ಹತ್ರ ಫಸ್ಟ್ ಏಡ್ ಕಿಟ್ ಇರೋದಿಲ್ಲ. ಅವ್ರಿಗೆ ಬಡ್ಕೊಂಡು ಸಾಕಾಯ್ತದೆ ಗೈಸ್, ನನಗೆ ಫಸ್ಟ್ ಏಡ್ ಕಿಟ್ ಕೊಡಿ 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 ಅಂತ. ಅಂದ್ರೂ ಒಂದು ಮಿಸ್ಟೇಕ್ ಮಾಡಿರ್ತೀನಿ, ಏನಂತಂದರೆ ನಾನು ಮೈಕ್ನ ಮ್ಯೂಟ್ ಮಾಡಿಬಿಟ್ಟಿರ್ತೀನಿ. ಇಲ್ಲಿ ನನಗೆ ಬ್ಯಾಂಡೇಜ್ ಸುತ್ಕೊಳ್ಳೋಷ್ಟು ಟೈಮ್ ಸಿಗಲ್ಲ, ಯಾಕೆಂದರೆ ಝೋನ್ಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹೋಗ್ತಾ ಇರ್ತೀನಿ. ಸದ್ಯಕ್ಕೆ ನಾಕಾಗೋಗ್ತೀನಿ, ನಾನು ಕರಿತೀನಿ ಅಂದರೆ ಯಾರೂ ಬರಲ್ಲ ಕೊನೆ ತನಕನೂ. ಸರಿ, ನಂದು ಬ್ಯಾಡ್ ಲಕ್ ಇಷ್ಟೇ ಅಂತ ಹೇಳಿ ಸುಮ್ಮನಾಗೋಗ್ತೀನಿ. ಆದರೂ ಚಿಕನ್ ಡಿನ್ನರ್ ಮಿಸ್ ಆಗುತ್ತೆ, ಯಾಕೆಂದರೆ ನಾನು ಇದ್ದಿದ್ದರೆ 100% ಚಿಕನ್ ಡಿನ್ನರ್ ಹೊಡಿತಾ ಇದ್ದೆ. ಅದಂತೂ ಬೇರೆ ವಿಷಯ ಬಿಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. 3.9 UPDATE ಮಾತ್ರ ಚಿಂದಿ ಇದೆ ಗಾಯ್ಸ್, ನಿಜ ಹೇಳ್ಬೇಕಂದ್ರೆ.